ನಮಸ್ತೆ ಗೆಳೆಯರೆ, welcome to Blank Paper Studios. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ಸೌಮೇಂದ್ರ ಪಾದಿ ಅವರ ನಿರ್ದೇಶನದಲ್ಲಿ Alizeh Agnihotri, Ronit Roy, Prasanna Bisht, Sahil Mehta, Shilpa Shukla ಇನ್ನು ಹಲವರು ನಟಿಸಿ ಈಗ ಒ ಟಿ ಟಿಯಲ್ಲಿ ಸ್ಟ್ರೀಮ್ ಆಗ್ತಿರುವಂಥ ಹಿಂದಿ ಸಿನಿಮಾ ಫರೆ. ಈ ಸಿನಿಮಾ ಬ್ಯಾಡ್ ಜೀನಿಯಸ್ ಅನ್ನೋ ಒಂದು ತಾಯಿ ಸಿನಿಮಾನ ಇನ್ಸ್ಪೈರ್ ಆಗಿ ಇಟ್ಕೊಂಡು ಈ ಸಿನಿಮಾವನ್ನ ಮಾಡಿದ್ದಾರೆ. ಅದರ ಕ್ರೆಡಿಟ್ ಕೂಡ ಟೈಟಲ್ ಕಾರ್ಡ್ನಲ್ಲಿ ಹಾಕ್ಬಿಡ್ತಾರೆ. ಸೊ ಅದೊಂದು ಖುಷಿಯ ವಿಚಾರ. ಇನ್ನು ಈ ಸಿನಿಮಾದ ಕಥೆ ಏನು ಅಂತ ಸಿಂಪಲ್ ಆಗಿ ಹೇಳೋದಾದ್ರೆ, ಈ ಸಿನಿಮಾದ ಮುಖ್ಯ ಪಾತ್ರಧಾರಿಯಾಗಿ Alizeh Agnihotri, ಹೆಸರು ನಿಯತಿ. ಇವಳೊಬ್ಳು ಅನಾಥೆ, ಒಂದು ಆರ್ಫನೇಜ್ ಹೋಮಲ್ಲಿ ಬೆಳ್ಕೊಂಡು ಬಂದಿರ್ತಾಳೆ. ಪ್ರೆಸೆಂಟ್ ಇವಾಗ ಟೆಂತ್ ಸ್ಟ್ಯಾಂಡರ್ಡ್ನಲ್ಲಿ ಓದ್ತಿರ್ತಾಳೆ. ಆದರೆ ಓದೋದ್ರಲ್ಲಿ ಇವಳು ಭಯಂಕರ ಜೀನಿಯಸ್. ಹಾಗೆ ಇವಳು ಮೆಮೊರಿ ಪವರ್ ಕೂಡ ಭಯಂಕರ ಸ್ಟ್ರಾಂಗ್ ಆಗಿರುತ್ತೆ. ಇದರಿಂದನೇ ಟೆಂತ್ ಪಬ್ಲಿಕ್ ಎಕ್ಸಾಮ್ನಲ್ಲಿ ಸ್ಟೇಟಲ್ಲೇ ಫಸ್ಟ್ ಬರ್ತಾಳೆ. ಸೊ ಹೀಗಿರುವಾಗ ಸ್ಟೇಟಲ್ಲೇ ನಂಬರ್ ಒನ್ ಸ್ಕೂಲ್ ಅದು. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಸ್, ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ ಮಕ್ಕಳು ಓದುವಂತಹ ಒಂದು ಸ್ಕೂಲ್ ಅದು. ಆ ಸ್ಕೂಲಲ್ಲಿ ವಾಲಂಟಿಯರ್ ಆಗಿ ಇವಳಿಗೆ ಅಲ್ಲಿ ಅಡ್ಮಿಷನ್ ಸಿಗುತ್ತೆ ಸ್ಕೂಲ್ ಕಡೆಯವರಿಂದ. ಅದು ಕೂಡ ಫ್ರೀಯಾಗಿ. ಅದು ಯೂನಿಫಾರ್ಮಿಂದ ಹಿಡಿದು ಅವಳ ಸ್ಟಡೀಸಿಂದ ಹಿಡಿದು ಇವಳ ಟ್ರಾವೆಲ್ ಅಲೋನ್ಸಿಂದ ಹಿಡಿದು ಆ ಸ್ಕೂಲೇ ಖುದ್ದು ಇವಳಿಗೆ ಎಲ್ಲವನ್ನು ಫ್ರೀಯಾಗಿ ಕೊಡುತ್ತೆ. ಆ ಸ್ಕೂಲ್ಗೆ ಹೋದ ನಂತರ ಅಲ್ಲಿದ್ದಂತಹ ಶ್ರೀಮಂತರ ಮಕ್ಕಳ ಪರಿಚಯ ಇವಳಿಗೆ ಆಗುತ್ತೆ. ಒಂದಷ್ಟು ಜನರು ಸಹ ಇವಳಿಗೆ ಕ್ಲೋಸ್ ಆಗ್ತಾರೆ. ಅದು ಏನಕ್ಕೆ ಅಂತ ಹೇಳಿದ್ರೆ ಇವಳ ಟ್ಯಾಲೆಂಟನ್ನು ನೋಡಿ. ಅಲ್ಲಿ ನಡೆಯುವಂಥ ಎಕ್ಸಾಮ್ಗಳಲ್ಲಿ ಶ್ರೀಮಂತರ ಮಕ್ಕಳಿಗೆ ಇವಳು ಕಾಪಿ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾಳೆ. ಅವರು ಸಹ ಏನು ಮಾಡ್ತಾರೆ, ಪ್ರತಿಯಾಗಿ ಹೆಲ್ಪ್ ಮಾಡಿದ್ದಕ್ಕೆ ಒಂದಷ್ಟು ದುಡ್ಡನ್ನು ಇವಳಿಗೆ ಕೊಡ್ತಾರೆ. ಇವಳಿಗೂ ಸಹ ದುಡ್ಡಿನ ಅವಶ್ಯಕತೆ ಇರುತ್ತೆ. ಸ್ಟಾರ್ಟಿಂಗಲ್ಲಿ ಇವಳು ಬೇಡ ಅಂತ ಹೇಳಿದ್ರು ಹೋಗ್ತಾ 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 ಅದನ್ನು ಒಪ್ಕೊತಾಳೆ. ಅದನ್ನು ಅವಳು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಹೋಗ್ತಾಳೆ. ಒಂದು ಹಂತದಲ್ಲಿ ಇವಳು ಮಾಡ್ತಾ ಇರುವಂತಹ ಕೆಲಸಗಳು ಆ ಸ್ಕೂಲ್ನ ಪ್ರಿನ್ಸಿಪಾಲ್ಗೆ ಗೊತ್ತಾಗ್ಬಿಡುತ್ತೆ. ಆದರೆ ಅವರು ಕಾಪಿ ಮಾಡಿದಂತಹ ಶ್ರೀಮಂತರ ಮಕ್ಕಳನ್ನ ವಿಚಾರಿಸೋದೇ ಇಲ್ಲ, ಆದರೆ ಹೆಲ್ಪ್ ಮಾಡಿದಂತಹ ಇವಳನ್ನ ಲಾಕ್ ಮಾಡ್ಕೊತಾರೆ. ಮುಂದೆ ಈ ಕಥೆಲಿ ಏನಾಯಿತು, ಅವಳು ಆ ಸ್ಕೂಲಲ್ಲೇ ತನ್ನ ಸ್ಟಡೀಸ್ನ ಕಂಟಿನ್ಯೂ ಮಾಡೋಕ್ಕೆ ಆಯ್ತಾ, ತನಗೆ ಬಂದಂತಹ ಪ್ರಾಬ್ಲಮ್ಸ್ಗಳನ್ನ ಅವಳು ಹೇಗೆ ಫೇಸ್ ಮಾಡಿದ್ಲು, ಇದು ಎಲ್ಲವನ್ನು ನೀವು ತಿಳಿಬೇಕು ಅಂದರೆ ಈ ಸಿನಿಮಾನ ನೀವು ಖಂಡಿತ ನೋಡಲೇಬೇಕು. ಇನ್ನು ಈ ಸಿನಿಮಾದ ಸ್ಟ್ರಾಂಗೆಸ್ಟ್ ಪಿಲ್ಲರ್ ಏನು ಅಂತ ಕೇಳಿದ್ರೆ ನಾನು ಹೇಳೋದು ಮೊದಲನೆಯದಾಗಿ ಈ ಸಿನಿಮಾದ ರೈಟಿಂಗ್. ಮೂಲ ರೈಟಿಂಗ್ ತಾಯಿ ಸಿನಿಮಾದೇ ಆದರೂ ಇಲ್ಲಿನ ಭಾಷೆಗೆ ತಕ್ಕಂತೆ ಆ ರೈಟಿಂಗ್ನಲ್ಲಿ ತಗೊಂಡು ಬರೋದಿದೆಯಲ್ಲ, ಅದು ಭಯಂಕರ ಟಫೆಸ್ಟ್ ಜಾಬ್. ಯಾಕೆಂದರೆ ಪ್ರತಿ ಇಪ್ಪತ್ತು ಕಿಲೋಮೀಟ್ರಿಗೂ ಸಂಸ್ಕೃತಿ ಚೇಂಜ್ ಆಗುತ್ತೆ, ಒಂದು ಭಾಷೆಯ ಸ್ಲ್ಯಾಂಗ್ ಚೇಂಜ್ ಆಗುತ್ತೆ, ಒಂದು ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಇನ್ನೊಂದು ದೇಶದಿಂದ ಒಂದು ಕಥೆಯನ್ನು ತಗೊಬಂದು ಈ ದೇಶಕ್ಕೆ, ಈ ಭಾಷೆಗೆ, ಈ ಸಂಸ್ಕೃತಿಗೆ, ಇಲ್ಲಿರುವಂತಹ ಒಂದು ಏನಂತಾರೆ ನ್ಯಾಯಾಂಗ ವ್ಯವಸ್ಥೆಗೆ ತಕ್ಕ ಹಾಗೆ ಅದನ್ನು ರೈಟಿಂಗ್ನಲ್ಲಿ ತಗೊಬರೋದು ಇದೆಯಲ್ವ, ಅದು ಭಯಂಕರ ಚಾಲೆಂಜಿಂಗ್ ಜಾಬ್. ಆದರೆ ಈ ಟೀಮು ಅದನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರೈಟಿಂಗ್ನಲ್ಲಿ ಏನು ಬೇಕು ಏನು ಬೇಡ ಅನ್ನೋ ಒಂದು ಕ್ಲಾರಿಟಿ ಈ ಟೀಮ್ಗೆ ತುಂಬಾ ಚೆನ್ನಾಗಿತ್ತು. ನಾನು ಇದನ್ನು ಏನಕ್ಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಯೂಶ್ವಲ್ ಆಗಿ ಕಾಲೇಜ್ ಸ್ಟೂಡೆಂಟ್ಸು ಅಥವಾ ಸ್ಕೂಲ್ ಸ್ಟೂಡೆಂಟ್ ಸಿನಿಮಾಗಳಾಗಿರ್ಬೋದು, ಅದರಲ್ಲಿ ಏನಿರ್ತವೆ, ಒಂದು ಲವ್ ಟ್ರ್ಯಾಕ್ ಇರುತ್ತೆ, ಒಂದು ಎರಡು ಗ್ಯಾಂಗ್ಗಳಿರ್ತವೆ. ಆ ಎರಡು ಗ್ಯಾಂಗ್ಗಳ ನಡುವೆ ಅವಾಗವಾಗ ಒಂದಷ್ಟು ಕಾನ್ಫ್ಲಿಕ್ಟ್ಗಳು ನಡೀತಾ ಇರ್ತವೆ. ಅಲ್ಲಿ ನಗುನೇ ಬರೆದಂತಹ ಒಂದಷ್ಟು ತರಲೆ ತರಲೆ ಕಾಮಿಡಿಗಳನ್ನ ತಗೊಬಂದು ಆ ಸ್ಕ್ರಿಪ್ಟ್ನಲ್ಲಿ ತೋರಿಸ್ತಾರೆ. ಇದೆಲ್ಲ ಯಾವುದು ಇಲ್ಲದೆ ತಾನು ಹೇಳಕ್ಕೆ ಹೊರಟಿರೋ ವಿಷಯ ಏನು ಅಂತ ಕರೆಕ್ಟಾಗಿ ಕ್ಲಾರಿಟಿ ತಗೊಂಡು ಈ ಟೀಮು ಅದನ್ನೇ ಹೇಳಕ್ಕೆ ಹೋಗಿದೆ. ಅದರಲ್ಲಿ ಸಕ್ಸಸ್ ಕೂಡ ಆಗಿದೆ. ಸೊ ಸಿನಿಮಾ ಎಲ್ಲಿ ಕೂಡ ನಿಮಗೆ ಟ್ರ್ಯಾಕಿಂದ ಆಚೆ ಹೋಗಲ್ಲ. ಅವ್ರು ಏನು ಹೇಳಕ್ಕೆ ಹೊರಟಿದಾರೋ ಆ ವಿಷಯದಲ್ಲೇ ಇರ್ತಾರೆ, ಆ ಟ್ರ್ಯಾಕಲ್ಲೇ ಇರ್ತಾರೆ. ಹಾಗಾಗಿ ನಮಗೆ ಸಿನಿಮಾ ಫಸ್ಟ್ ಸೀನಿಂದ ಲಾಸ್ಟ್ ಸೀನ್ವರೆಗೂ ಕನೆಕ್ಟ್ ಆಗ್ತಾನೆ ಹೋಗುತ್ತೆ, ಎಲ್ಲೂ ಕೂಡ ಬೋರ್ ಹೊಡೆಸೋದೇ ಇಲ್ಲ. ಅಷ್ಟರ ಮಟ್ಟಿಗೆ ಈ ಸಿನಿಮಾದ ಸ್ಕ್ರೀನ್ ಪ್ಲೇನ ಗ್ರಿಪ್ಪಿಂಗ್ ಆಗಿ ತುಂಬಾ ಎಂಗೇಜಿಂಗ್ ಆಗಿ ಬರ್ಕೊಂಡಿದ್ರು. ಈ ಸಿನಿಮಾದ ಮೇಜರ್ ಪ್ಲಸ್ ಪಾಯಿಂಟು ಈ ಸಿನಿಮಾದ ಸ್ಕ್ರೀನ್ ಪ್ಲೇ. ಹಾಗೆ ಈ ಸಿನಿಮಾಗೆ ಈ ಸಿನಿಮಾದ ಡೈಲಾಗ್ ಕೂಡ ಮೇಜರ್ ಪ್ಲಸ್ ಪಾಯಿಂಟು. ಯಾಕೆಂದರೆ ಇಲ್ಲಿ ಬ ಎಲ್ಲ ಕ್ಯಾಶುವಲ್ ಡೈಲಾಗ್ಸು, ಯಾವುದು ಪಂಚಿಂಗ್ ಇಲ್ಲ, ಹಾಗೆ ಉದ್ದುದ್ದ ಡೈಲಾಗ್ಸ್ಗಿಲ್ಲ, ತುಂಬ ಯೋಚನೆ ಮಾಡಿ ಬರೆದಿರುವಂಥ ಡೈಲಾಗ್ಸ್ ಯಾವುದೂ ಇಲ್ಲ. ಆದರೆ ಚಿಕ್ಕ ಚಿಕ್ಕ ಡೈಲಾಗ್ ಆದ್ರೂ ಅದು ತುಂಬಾ ಶಾರ್ಪ್ ಆಗಿತ್ತು, ತುಂಬಾ ಸೆನ್ಸಿಬಲ್ ಆಗಿತ್ತು. ಇನ್ನು ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಲೇಬೇಕು. ಎಲ್ಲರೂ ಅವ್ರವ್ರು ಕೊಟ್ಟಂತಹ ಪಾತ್ರಗಳನ್ನ ತುಂಬಾ ಚೆನ್ನಾಗಿ ಮಾಡಿದರು. ಅದರಲ್ಲೂ ಇಬ್ಬರ ಬಗ್ಗೆ ನಾನು ಹೇಳಲೇಬೇಕು, ಸ್ಪೆಷಲ್ ಮೆನ್ಷನ್ನು. ಒಂದು ALIZEY AGNIHOTRI, ಈ ಸಿನಿಮಾದ ಮೇನ್ ಲೀಡು. ಇನ್ನೊಂದು RONI ROY. ಇವರಿಬ್ಬರ ಪರ್ಫಾರ್ಮೆನ್ಸ್ ಸಖತ್ತಾಗಿತ್ತು. ಅದು ಎಮೋಷನ್ ದೃಶ್ಯದಿಂದ ಹಿಡಿದು ಅಗ್ರೆಷನ್ನು, ಹಾಗೆ ಪ್ರತಿಯೊಂದು ದೃಶ್ಯದಲ್ಲೂ ಆ ಸೀನ್ಗೆ ಏನು ಬೇಕಿತ್ತು ಆ ಎಮೋಷನ್ಗಳನ್ನ ತುಂಬಾ ಚೆನ್ನಾಗಿ ಎಲಿವೇಟ್ ಮಾಡಿದರು. ಇನ್ನು ಈ ಸಿನಿಮಾದ ಡೈರೆಕ್ಟರ್ ಸೌಮೇಂದ್ರ ಪಾದಿಯವರು, ಅವ್ರ ಬಗ್ಗೆ ಮಾತಾಡಲೇಬೇಕು. ಯಾಕೆಂದರೆ ಈ ಹಿಂದೆ ಅವರು ನೆಟ್ಫ್ಲಿಕ್ಸ್ಗಾಗಿ ಒಂದು ವೆಬ್ ಸೀರೀಸ್ನ ಮಾಡಿದ್ರು, ಜಮ್ತಾರ ಅನ್ನೋ ಒಂದು ವೆಬ್ ಸೀರೀಸು. ಆ ವೆಬ್ ಸೀರೀಸ್ನ ನೋಡಿದವ್ರಿಗೆ ಗೊತ್ತಾಗುತ್ತೆ ಇವ್ರಿಗಿರೋ ಅಂಥ ಸ್ಟಫು ಎಂಥದ್ದು ಅಂತ ಹೇಳಿ. ಈ ಸಿನಿಮಾದಲ್ಲೂ ಕೂಡ ಅವರು ತಾನು ರೈಟಿಂಗ್ನಲ್ಲಿ ಏನು ಬರ್ಕೊಂಡಿದ್ರು ಅದನ್ನು ಅಷ್ಟೇ ನೀಟಾಗಿ ಸ್ಕ್ರೀನ್ ಮೇಲೆ ಎಕ್ಸಿಕ್ಯೂಟ್ ಮಾಡಿದರು. ಇನ್ನು ಈ ಸಿನಿಮಾದ technical team, music director and cinematographer. Music ಅನ್ನೋ ಆಸ್ಪೆಕ್ಟಲ್ಲಿ ಈ ಸಿನಿಮಾಗೆ ಏನೇನು ಬೇಕಿತ್ತು ಅದನ್ನು ಎಲ್ಲವನ್ನು ನೀಟಾಗಿ ಮಾಡಿಕೊಟ್ಟಿದ್ರು. ಅದು ಸಾಂಗ್ಸ್ ಆಗಿರ್ಬೋದು ಅಥವಾ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಆಗಿರ್ಬೋದು, ಈ ಕತೆಗೆ ಏನು ಬೇಕಿತ್ತು ಅದನ್ನು ನೀಟಾಗಿ ಮಾಡಿದರು. ಇನ್ನು ಸಿನಿಮಾಟೋಗ್ರಫಿ ಅನ್ನೋ ಆಸ್ಪೆಕ್ಟ್ನಲ್ಲೂ ಕೂಡ ಅಷ್ಟೇ, ಈ ಕತೆಗೆ ಏನು ಬೇಕಿತ್ತು ತುಂಬಾ ಚೆನ್ನಾಗಿ ಮಾಡಿದರು. ಅವರಿಟ್ಟ ಶಾರ್ಟ್ಸ್ಗಳಾಗಿರ್ಬೋದು, ಫ್ರೇಮ್ಸ್ ಆಗಿರ್ಬೋದು, ಫ್ರೆಶ್ ಆಗಿತ್ತು. ಹಾಗೆ ಅಷ್ಟೇ. ನೀವು ಹೇಳ್ತಾ ಇರೋದು ನೋಡಿದ್ರೆ ಸಿನಿಮಾ ಸಖತ್ತಾಗಿರುತ್ತೆ ಅಂತ ನಿಮಗೆ ಪ್ರಶ್ನೆ ಮೂಡ್ಬೋದು. ನನ್ನ ಕಡೆಯಿಂದ ಹೌದು ಅಂತಲೇ ಹೇಳ್ತೀನಿ. ಆದರೆ ಒಂದೆರಡು ವಿಷಯಗಳನ್ನ ಇವರು ರೈಟಿಂಗ್ನಲ್ಲಿ ಸ್ವಲ್ಪ ಚೇಂಜ್ ಮಾಡ್ಕೋಬೇಕಿತ್ತು. ಯಾವುದು ಅಂತ ಹೇಳಿದ್ರೆ, ಈ ಕಥೆಯ ಮುಖ್ಯ ಪಾತ್ರಧಾರಿಯಾದ ನಿಯತಿ ಭಯಂಕರ ಜೀನಿಯಸ್ ಅಂತ ಹೇಳ್ತಾರೆ, ಆದರೆ ಅದನ್ನು ಬರೀ ಡೈಲಾಗಲ್ಲಿ ಹೇಳ್ತಾರೆ ಹೊರತು ವಿಜುವಲಿ ಅದನ್ನು ತೋರಿಸಿದ್ರೆ ಇಂಪ್ಯಾಕ್ಟ್ ಇನ್ನೂ ಜಾಸ್ತಿ ಆಗಿರ್ತಿತ್ತು ಅನ್ನೋದು ನನ್ನ ಭಾವನೆ. ಚೀಟಿಂಗ್ ಮಾಡಿ ಇವರು ಸಿಗಾಕೊಂಡಾಗ ಇವ್ರು ಕೊಡುವಂಥ ಪನಿಷ್ಮೆಂಟ್ ಏನಿದೆ ಅದು ಇನ್ನೂ ಸ್ವಲ್ಪ ಎಫೆಕ್ಟಿವ್ ಆಗಿ ತೋರಿಸಿದ್ರೆ ಚೆನ್ನಾಗಿರ್ತಿತ್ತು. ಇವಾಗ ಇವ್ರು ಕೊಡುವಂಥ ಪನಿಷ್ಮೆಂಟ್ ಏನಿದೆ ಅದು ಅಷ್ಟು ಇಂಪ್ಯಾಕ್ಟ್ಫುಲ್ ಆಗಿ ಇರಲಿಲ್ಲ. ಈ ಎರಡು ಫ್ಲಾಸ್ಗಳು ಬಿಟ್ಟರೆ ನನಗೇನು ಹೆಚ್ಚಿನ ನೆಗೆಟಿವ್ಸ್ ಈ ಸಿನಿಮಾದಲ್ಲಿ ಕಾಣಲಿಲ್ಲ. ಒಟ್ಟಾರೆ ಫ್ಯಾಮಿಲಿ ಸಮೇತ ಕುಳಿತು ನೋಡುವಂತಹ ಒಂದು ಒಳ್ಳೆ ಸಿನಿಮಾ ಅಂತ ಹೇಳ್ತೀನಿ. BLANK PAPER ಕಡೆ ವತಿಯಿಂದ ಈ ಸಿನಿಮಾಗೆ ಕೊಡ್ತಾ ಇರೋಂಥ rating seven point seven five out of ten. ಈ ಸಿನಿಮಾ ನಿಮಗೆ ಜಿ ಫೈವ್ನಲ್ಲಿ ಸ್ಟ್ರೀಮಿಂಗ್ ಆಗ್ತಿದೆ. ಇಂಟ್ರೆಸ್ಟ್ ಇದ್ದವರು ಈ ಸಿನಿಮಾನ ನೋಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮರೀದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.